ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ಸೂಪರ್ ಆದ ರೆಸಿಪಿ ಮಾಡ್ತಾ ಇದ್ದೇನೆ. ಬೀನ್ಸ್ ಕೋಡ್ ಸಿಗ್ತಾ ಇದೆ ಇವಾಗ, ನಮ್ಮ ಅಂಗಡಿಯಲ್ಲೂ ಸಿಗುತ್ತೆ ಇದು. ಹಾಗೆ ಈ ಬೀನ್ಸ್ ಕೋಡಿಂದ ಬೀನ್ಸ್ ಬೀಜವನ್ನು ಸಪ್ರೇಟ್ ಮಾಡಿಕೊಂಡು ಇದರದೊಂದು ಗಸಿ ಮಾಡುವ ಅಂತೇಳಿ ಬೆಂದಿ, ಸಾರುಪ್ಕರಿ, ಕುದ್ದೆಲೆ ಎಂತ ಸಹ ಮಾಡ್ಬೋದು. ಯಾವ ವೆಜಿಟೇಬಲ್ಸ್ ಬೇಕಾದರೆ ಹಾಕಿ ಒಂದು ಒಳ್ಳೆ ಗಸಿ ಎಲ್ಲ ಮಾಡ್ಕೊಳ್ಬೋದು. ನಾನಿವತ್ತು ಆಲೂಗಡ್ಡೆಯನ್ನು ಸಣ್ಣದಾಗಿ ಹೆಚ್ಚಿ ಬೀನ್ಸ್ ಬೀಜದೊಟ್ಟಿಗೆ ಹಾಕಿ ಕುದ್ದೆಲ್ ರೀತಿಯಲ್ಲಿ ಒಂದು ಗಸಿ ಮಾಡಬೇಕು. ಸೂಪರ್ ಆಗಿರ್ತದೆ ಆಯಿತಾ. ವೈಟ್ ರೈಸ್ಗೂ ತುಂಬ ಚೆನ್ನಾಗಿರ್ತದೆ, ಕುಚ್ಚಲಕ್ಕಿ ಅನ್ನಕ್ಕೂ ತುಂಬ ಚೆನ್ನಾಗಿರ್ತದೆ. ಹಾಗೆ ಇಲ್ಲಿ ಬೀನ್ಸ್ ಬೀಜವನ್ನು ನಾನು ಸಪ್ರೇಟಾಗಿ ಮಾಡ್ಕೊಳ್ತಾ ಇದ್ದೇನೆ. ಬೀನ್ಸ್ ಬೀಜವನ್ನು ಹಸಿಯಾಗಿರೋದ್ರಿಂದ ನೀವು ಕುಕ್ಕರಲ್ಲಿ ಒಂದು ವಿಸಿಲಲ್ಲಿ ಬೇಯ್ತದೆ, ಇಲ್ಲಾಂದರೆ ನೀವು ಹಾಗೆ ಪಾತ್ರೆನಲ್ಲೂ ಬೇಯಿಸ್ಕೊಳ್ಬೋದು, ತುಂಬ ಟೈಮ್ ತಗೊಳ್ಳೋದಿಲ್ಲ. ಇಲ್ಲಿಗ ಇಷ್ಟು ಬೀನ್ಸ್ ಬೀಜ ಸಿಕ್ಕಿದೆ. ಹಾಗೆ ನಾನು ಎರಡು ಪಾರ್ಟಿಷನ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪ ನಾವು ಫ್ರಿಜ್ಜಲ್ಲಿ ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಟರೆ 15-20 ದಿನ ಆದರೂ, ಇದು ಒಂದು ತಿಂಗಳಾದರೂ ಏನಾಗೋದಿಲ್ಲ, ಇನ್ನೊಮ್ಮೆ ಮಾಡ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ನಾನು ತಗೊಂಡು ಇವತ್ತು ಗಸಿ ಮಾಡ್ತಾ ಇದ್ದೇನೆ, ಇನ್ನೊಮ್ಮೆ ಬೆಂದಿ ಮಾಡ್ಕೊಳ್ಳುವಂತ. ಹಾಗೆ ಈ ಬೀನ್ಸ್ ಬೀಜಗಳನ್ನು ಚೆಂದ ಮಾಡಿ ತೊಳೆದು ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ನಾನು ಹೀಗೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ, ಕುಕ್ಕರಲ್ಲಿ ಹಾಕಲಿಲ್ಲ. ಹಾಗೆ ಇದಕ್ಕೆ ಎರಡು ಸಣ್ಣದಾಗಿರೋ ಆಲೂಗಡ್ಡೆಯನ್ನು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿಕೊಂಡು ಸಿಪ್ಪೆ ಸಮೇತ ಯೂಸ್ ಮಾಡ್ತಾ ಇದ್ದೇನೆ. ಚೆಂದ ಮಾಡಿ ತೊಳೆದು ತಂದಿದ್ದೇನೆ ಎರಡು ನೀರಲ್ಲಿ. ಹಾಗೆ ಮಸಾಲೆಗೆ ಅಂತ ಹೇಳಿದರೆ ಒಂದು ಸಣ್ಣ ತೆಂಗಿನಕಾಯಿಯ ತುರಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಹುಣಸೆ ಹುಳಿ, ಒಂದು ಹುರಿದಂಥ ಬ್ಯಾಡಗಿ ಮೆಣಸು ಒಂದು 8, ಹುರಿದಂಥ ಊರ ಮೆಣಸು ಒಂದು 6-7 ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರ್ತದೆ, ಖಾರ ಇದ್ದರೆ ಒಳ್ಳೆಯದಿದು. ಹಾಗೆ ಈ ಕಡೆಯಿಂದ ಬೇಯಿಸಿಟ್ಟ ಬೀನ್ಸ್ ಬೀಜಗಳೆಂತಾಗಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಇದೀಗ ಬೇಯ್ತಾ ಇದೆ. ಇದು ಬೆಂದಿದೆ ಅಂತ ಅನಿಸುತ್ತೆ, ಕೂಡಲೇ ಬೇಯ್ತದೆ ಇದು. ಇದ್ರ ಜೊತೆ ನುಗ್ಗೆಕಾಯಿ ಕೂಡ ಈ ಗಸಿಗೆ ಹಾಕೊಳ್ಬೋದು. ಹಾಗೆ ನಾನು ತಂದದಿರಲಿಲ್ಲ, ಅದಕ್ಕೆ ನಾನು ಬರೀ ಆಲೂಗಡ್ಡೆ ಮತ್ತು ಈ ಬೀನ್ಸ್ ಬೀಜವನ್ನು ಹಾಕಿ ಗಸಿ ಮಾಡುವಂಥದ್ದು. ನೋಡಿ, ಬೆಂದಿದೆ, ಒಳ್ಳೆ ಬೆಂದಿದೆ, ಸಾಕು. ಈಗ ಇದಕ್ಕೆ ಉಪ್ಪನ್ನು ಹಾಕದೆ ಬೇಯಿಸಿದ್ದು, ಅಂದರೆ ಬೇಗ ಬೇಯಲಿ ಅಂತೇಳಿ. ಉಪ್ಪು ಅದರ ಜೊತೆನೇ ಹಾಕಿ ಬೇಯಿಸಿದರೆ ಬೇಗ ಬೇಯಲಿಕ್ಕಿಲ್ಲ. ಹಾಗೆ ಈಗ ಕಟ್ ಮಾಡಿ ಚೆಂದ ಮಾಡಿ ತೊಳೆದಿಟ್ಟಿರುವಂಥ ಆಲೂಗಡ್ಡೆ ಸಣ್ಣ ಸಣ್ಣ ಚೂರುಗಳನ್ನು ಇದಕ್ಕೆ ಹಾಕಿ ಉಪ್ಪು ಹಾಕಿಯೇ ಬೇಯಿಸ್ತಾ ಇದ್ದೇನೆ. ಅಂದರೆ ಆಲೂಗಡ್ಡೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದಲ್ಲ, ಬೇಗ ಬೇಯ್ತದೆ. ಇದ್ರ ಜೊತೆ ಆಲೂಗಡ್ಡೆ ಕೂಡ ಕಂಪ್ಲೀಟಾಗಿ ಉಪ್ಪು ಹಾಕಿ ಬೆಂದ ಮೇಲೆ ನಾವು ಇದಕ್ಕೆ ಮಾಡಿಟ್ಟಿರುವ ನುಣ್ಣಗಿನ ಮಸಾಲೆ ಇದೆಯಲ್ವ, ಇದನ್ನು ಹಾಕಿ ಒಂದು ಕುದಿ ಬರಬೇಕು. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಡೋಣ. ತುಂಬ ಸೂಪರಾಗಿರ್ತದೆ. ದೇವರದೊಂದು ಸೃಷ್ಟಿ ನೋಡಿ, ಎಷ್ಟು ಕಲರ್ಫುಲ್ ಆದ ಈ ಬೀನ್ಸ್ ಬೀಜಗಳಂದರೆ ಕಲರ್ ನೋಡಿ, ಪರ್ಪಲ್, ಪಿಂಕ್, ವೈಟ್ ಹಾಗೆಲ್ಲ ಇತ್ತಲ್ಲ, ತುಂಬ ಅಟ್ರಾಕ್ಟಿವ್ ಆಗಿದೆ ನೋಡಲಿಕ್ಕೂ ಕೂಡ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ. ಇದರದ್ದು ಸಾರುಪ್ಕರಿ ಅಂತೂ ಮಾಡಬೇಕು. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಒಣಮೆಣಸೆಲ್ಲ ಒಗ್ಗರಣೆ ಕೊಟ್ಟು ಸೂಪರ್ ಆಗಿರ್ತದೆ ಆಯಿತಾ ಇದು. ಹಾಗೆ ನಾನು ಸಣ್ಣ ಉರಿಯಲ್ಲಿಡ್ತೇನೆ, ಈ ಕಡೆಯಿಂದ ಕುದಿ ಬರ್ತಾ ಇರಲಿ. ಬೆಳ್ಳುಳ್ಳಿ ಒಗ್ಗರಣೆ ಕೊಡುವ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಚೆಂದ ಮಾಡಿ ಜಜ್ಜಿ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿಬಿಟ್ಟು ಕೆಂಪಗೆ ಹುರ್ಕೊಳ್ತಾ ಇದ್ದೇನೆ. ಒಗ್ಗರಣೆ ಬೆಳ್ಳುಳ್ಳಿ ಒಳ್ಳೆ ಕೆಂಪಗೆ ಹುರಿದ್ರೆ ಒಳ್ಳೆ ಪರಿಮಳ ಬರ್ತದೆ. ಹಾಗೆ ಚೆಂದ ಮಾಡಿ ಸ್ವಲ್ಪ ಹುರಿದು ಇದಕ್ಕೆ ಒಗ್ಗರಣೆಯನ್ನು ಕೊಡಿ, ಸೂಪರ್ ಆಗಿರ್ತದೆ. ನೀವು ಖಂಡಿತ ನಿಮಗೆ ಈ ರೀತಿ ಬೀನ್ಸ್, ಹಸಿ ಬೀನ್ಸ್ ಬೀಜಗಳು ಸಿಕ್ಕಿದರೆ ನೀವು ಈ ರೀತಿ ಒಂದು ಆಲೂಗಡ್ಡೆ ಹಾಕಿಬಿಟ್ಟು ಕೊದ್ದೆಲ್ ಮಾಡಿ. ನಿಜ ಹೇಳಬೇಕಂದ್ರೆ ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಇದು. ಹಾಗೆ ಅವರಿಗೆ ಇವತ್ತು ಮಾಡಿ ನಾಳೆ ಇನ್ನೊಮ್ಮೆ ಇದು ಮಾಡಿದರೂ ಅವರಿಗೆ ತುಂಬ ಫೇವ್ರೇಟ್.
ಹಾಗೆ ಅವರಿಗೆ ಇಷ್ಟ ಅಂತ ಹೇಳಿ ವಾರಕ್ಕೊಂದು 2 ಸಲ ಇವಾಗ ಮಾಡ್ತಾ ಇದ್ದೇನೆ. ತುಂಬಾ ಸೂಪರ್, ಸ್ವರ್ಗ ಸ್ವರ್ಗ ಅನ್ನೋ ರೀತಿಯಲ್ಲಿ ಒಳ್ಳೆ ಘಮ್ಮಂತ ಪರಿಮಳ ಅಂತೂ ಬರ್ತಾ ಇದೆ, ಸಕ್ಕತ್ತಾಗಿ ಬರ್ತಾ ಇದೆ. ಹಾಗೆ ಕುದ್ದಿಲ್ ರೆಡಿಯಾಗಿದೆ. ಇನ್ನಿದನ್ನು ಸರ್ವ್ ಮಾಡೋಣ. ಅದಕ್ಕಿಂತ ಮೊದಲು Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೇನೆ. ನೋಡಿ ಇವಾಗ ಸರ್ವ್ ಮಾಡ್ತಾ ಇದ್ದೇನೆ. ಗಸಿಯ ಕನ್ಸಿಸ್ಟೆನ್ಸಿ ಇಷ್ಟಿದ್ದರೆ ಒಳ್ಳೆಯದು. ಒಂದು ಸ್ವಲ್ಪ ರಸರಸ ಇದ್ದರೂ ಅಂದರೆ ಕಲಸಿಕೊಂಡು ಅನ್ನಕ್ಕೆ ಅದು ತುಂಬ ಚೆನ್ನಾಗಿರ್ತದೆ. ಹಾಗೆ ಮಕ್ಕಳಿಗೆ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅಂದರೆ ಈ ರೀತಿ ಹಸಿ ಬೀಜ ಆಲೂಗಡ್ಡೆ ಎಲ್ಲ ಹಾಕಿ ವೆಜಿಟೇಬಲ್ಸ್, ಇದು ನೀರು ದೋಸೆಗೆ ಆಗುತ್ತೆ, ಚಪಾತಿಗೂ ಆಗುತ್ತೆ, ತುಂಬ ಎಲ್ಲದಕ್ಕೂ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you.